Hello my dear students, welcome back to our channel. ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. 2024-25ನೇ ಸಾಲಿನಲ್ಲಿ SSLC ಪರೀಕ್ಷೆಯನ್ನ ಬರೆಯೋದಕ್ಕೆ ರಿಜಿಸ್ಟರ್ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳು ನೋಡಲೇಬೇಕಾದಂತಹ ವಿಡಿಯೋ ಇದಾಗಿದೆ. ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ SSLC ಪರೀಕ್ಷೆ 1ಕ್ಕೆ ಸಂಬಂಧಿಸಿದಂತೆ ಕರಡು ಪ್ರವೇಶ ಪತ್ರಗಳನ್ನ ಇಲಾಖೆಯ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅಂದ್ರೆ ಇದು ಡೂಪ್ಲಿಕೇಟ್ ಹಾಲ್ ಟಿಕೆಟ್ಸ್ ಆಗಿರುತ್ತೆ. ಏನಕ್ಕೆ ಇದನ್ನ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿ ನಾವು ನೋಡೋದಾದ್ರೆ, ನಿಮ್ಮ ಹೆಸರು, ಹಾಗೆ ನಿಮ್ಮ ತಂದೆ ತಾಯಿಯ ಹೆಸರು, ಹಾಗೆ ನಿಮ್ಮ ಕ್ಯಾಸ್ಟ್, ಇದರಲ್ಲಿ ಏನಾದ್ರೂ ತಿದ್ದುಪಡಿಗಳನ್ನ ಮಾಡಬೇಕು ಅಂತ ಇದ್ರೆ ತಿದ್ದುಪಡಿಗೆ ಇದು ಕೊನೆಯ ಅವಕಾಶ ಆಗಿರುತ್ತೆ. ಮುಂದೆ ನೀವು ತಿದ್ದುಪಡಿ ಮಾಡ್ಬೇಕು ಅಂತಂದ್ರೆ ಆಗೋದಿಲ್ಲ. ಈಗ ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಅಂಕಪಟ್ಟಿಯಲ್ಲೂ ಕೂಡ ಇದೇ ಹೆಸರು ಬರುತ್ತೆ. ಹಾಗಾಗಿ ಈಗಾಗ್ಲೇ ಡೂಪ್ಲಿಕೇಟ್ ಕರಡು ಹಾಲ್ ಟಿಕೆಟ್ಸ್ ಬಂದಿದೆ. ಇದರಲ್ಲಿ ಸೆಂಟರ್ ಯಾವುದು, ಎಕ್ಸಾಮ್ ಸೆಂಟರ್ ಯಾವುದು ಅಂತ ಏನ್ ಮೆನ್ಷನ್ ಆಗಿಲ್ಲ, ಜಸ್ಟ್ ನಿಮ್ಮ ಡೀಟೇಲ್ಸ್ ಇರುತ್ತೆ. ಹಾಗೆ ನೀವು ಯಾವ್ಯಾವ ಸಬ್ಜೆಕ್ಟ್ಸ್ಗೆ ಎಕ್ಸಾಮ್ ನ ಅಪಿಯರ್ ಮಾಡ್ತಿರ್ತೀರಾ ಅಂತ ಹೇಳಿ ಇರುತ್ತೆ. ಹಾಗೆ ಟೈಮ್ ಟೇಬಲ್ ಇರುತ್ತೆ, ಬಟ್ ಸೆಂಟರ್ ಒಂದಿರಲ್ಲ ಅಷ್ಟೇ. As it is hall tickets ಹೇಗಿರುತ್ತೋ ಅದೇ ರೀತಿ ಹಾಲ್ ಟಿಕೆಟ್ ಇರುತ್ತೆ. ಆದ್ರೆ ನೀವು ಇಲ್ಲಿ ನಿಮ್ಮ ಹೆಸರು, initial, father's name, mother's name ಎಲ್ಲ ಸರಿಯಾಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ಏನಾದ್ರೂ ತಿದ್ದುಪಡಿ ಇತ್ತು, ನೀವೇನಾದ್ರೂ ಚೇಂಜ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ ಇದು ನಿಮ್ಗೆ ಕಟ್ಟಕಡೆಯ ಅವಕಾಶ. 27ನೇ ತಾರೀಕು ಜನವರಿಯಿಂದ ತಿದ್ದುಪಡಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರ ಗಮನಕ್ಕೆ ಈ ವಿಷಯವನ್ನ ತಗೊಂಡ್ ಬಂದು ಯಾರಿಗಾದ್ರೂ ಹೆಸರಿನಲ್ಲಿ, ತಂದೆ ತಾಯಿ ಹೆಸರಿನಲ್ಲಿ, ಇನಿಷಿಯಲ್ಸ್ ನಲ್ಲಿ ಏನಾದ್ರೂ ಮಿಸ್ಟೇಕ್ ಆಗಿದ್ರೆ ಅಥವಾ ಏನಾದ್ರೂ ಚೇಂಜ್ ಮಾಡ್ಬೇಕು ಅನ್ನೋದಿದ್ರೆ ಇದು ಕೊನೆಯ ಅವಕಾಶ ಅಂತೇಳಿ ಹೇಳ್ತಾ ಇದ್ರ ಕುರಿತಾಗಿ ಡೀಟೇಲ್ ಆಗಿ ಈಗ ತಿಳಿಸ್ತಾ ಹೋಗ್ತೀನಿ.
ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು. 2025ರ SSLC ಪರೀಕ್ಷೆ 1ಕ್ಕೆ ನೋಂದಣಿಯಾಗಿರ್ತಕ್ಕಂತಹ ವಿದ್ಯಾರ್ಥಿಗಳ ಕರಡು ಪ್ರವೇಶ ಪತ್ರಗಳನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳುವ ಬಗ್ಗೆ ಹಾಗೆ ಅಗತ್ಯ ಇದ್ದಲ್ಲಿ ತಿದ್ದುಪಡಿಯನ್ನು ಮಾಡಿ ಅಪ್ಡೇಟ್ ಮಾಡುವ ಬಗ್ಗೆ ಸುತ್ತೋಲೆ ಇದಾಗಿದೆ. ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಮಾನ್ಯತೆ ಪಡೆದಿರ್ತಕ್ಕಂತಹ ಖಾಸಗಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ ಮುಖ್ಯ ಶಿಕ್ಷಕರು ತಮ್ಮ ಶಾಲೆಯ 2025ರ SSLC ಪರೀಕ್ಷೆ 1ನ್ನು ತೆಗೆದುಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳ ಕರಡು ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳ ವಿವರಗಳಲ್ಲಿ ತಿದ್ದುಪಡಿ ಏನಾದರೂ ಇದ್ದರೆ ಆನ್ಲೈನ್ ಮೂಲಕ ಅಪ್ಡೇಟ್ ಮಾಡೋದಕ್ಕೆ 27ನೇ ತಾರೀಕು ಜನವರಿ 2025ರಿಂದ ಅವಕಾಶವನ್ನು ಕಲ್ಪಿಸಲಾಗಿದೆ. ಮಂಡಳಿಯ ಜಾಲತಾಣದಲ್ಲಿ ಶಾಲಾ ಲಾಗಿನ್ನ ತಂತ್ರಾಂಶದಲ್ಲಿ ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ಗಳು, ಪ್ರವೇಶ ಪತ್ರಗಳು ಲಭ್ಯ ಇದೆ. ಇದು ತಿದ್ದುಪಡಿಗೆ ಕೊನೆಯ ಅವಕಾಶವಾಗಿರುತ್ತೆ ಅಂತೇಳಿ ಹೇಳ್ಬೋದು. SSLC ಪರೀಕ್ಷೆ 1ಕ್ಕೆ ನೋಂದಾಯಿಸಿರ್ತಕ್ಕಂತಹ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ವಿದ್ಯಾರ್ಥಿಗಳ ಮಾಹಿತಿಯನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳ ವೈಯಕ್ತಿಕ ಮಾಹಿತಿ ಹಾಗೂ ಪರೀಕ್ಷೆಗೆ ನೋಂದಾಯಿಸಿರ್ತಕ್ಕಂತಹ ವಿಷಯಗಳ ಪರಿಶೀಲನೆಗಾಗಿ ಕರಡು ಪ್ರವೇಶ ಪತ್ರಗಳನ್ನು ನೀಡಲಾಗಿದೆ. ಈ ಒಂದು ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡಿಕೊಂಡು ಏನಾದರೂ ತಿದ್ದುಪಡಿ ಇದ್ದರೆ ಆ ತಿದ್ದುಪಡಿಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆಯೇ ಇದು ಕೊನೆಯ ಅವಕಾಶ ಆಗಿರುತ್ತೆ. ನೀವು ಇಲ್ಲಿ ಏನಾದರೂ ನೆಗ್ಲೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಮುಂಬರ್ತಕ್ಕಂತಹ ಫೈನಲ್ ಹಾಲ್ ಟಿಕೆಟ್ನಲ್ಲಿ ಹಾಗೆ ಮುಂದೆ ಬರ್ತಕ್ಕಂಥ SSLC ಪರೀಕ್ಷೆಯ ಅಂಕಪಟ್ಟಿನಲ್ಲೂ ಕೂಡ ಇದೇ ಮಾಹಿತಿ ಇರುತ್ತೆ. ಹಾಗಾಗಿ ಏನಾದರೂ ತಿದ್ದುಪಡಿ ಇದ್ದರೆ ನೀವು ಈ ಕೂಡಲೇ ಮಾಡಬೇಕಾಗಿದೆ ಅಂತ ಹೇಳಿ ಈ ಒಂದು ಸುತ್ತೋಲೆಯಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ತಿದ್ದುಪಡಿಯನ್ನು ಮಾಡೋದಕ್ಕೆ ನಿಮಗೆ ಫೆಬ್ರವರಿ 10ನೇ ತಾರೀಕು ತನಕ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗಳ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ಹೇಳಿ ನೋಡಿಬಿಟ್ಟು ಏನಾದರೂ ತಿದ್ದುಪಡಿಗಳಿದ್ದರೆ ತಿದ್ದುಪಡಿಯನ್ನು ಮಾಡಬೇಕು. ತಿದ್ದುಪಡಿ ಏನು ಮಾಡಿರ್ತೀರೋ ಆ ತಿದ್ದುಪಡಿಯಂತೆಯೇ ಮುಂಬರ್ತಕ್ಕಂತಹ ಹಾಲ್ ಟಿಕೆಟ್ಸ್ ಆಗಲಿ ಹಾಗೆ ಮಾರ್ಕ್ಸ್ ಕಾರ್ಡ್ಸ್ ಆಗಲಿ ಸಿಗುತ್ತೆ ಅಂತೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.